ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ಲೋಕ ಗಾಯನದೊಂದಿಗೆ ಸಂಕ್ಷಿಪ್ತ ಅರ್ಥ ಸಹಿತ ಅವಧೂತ ಗೀತೆಯ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಅಥ ಅಷ್ಟಮೋಧ್ಯಾಯಃ. ಶ್ರೀ ದತ್ತ ಉವಾಚ.
ತ್ವದ್ಯಾತ್ರಯಾ ವ್ಯಾಪಕತಾ ಹತಾ ತೇ ಧ್ಯಾಯೇನ ಚೇತ ಪರತಾ ಹತಾ ತೇ ಸ್ತುತ್ಯಾ ಮಯಾ ವಾಕ್ಪರತಾ ಹತಾ ತೇ ಕ್ಷಮಸ್ವ ನಿತ್ಯಂ ತ್ರಿವಿಧಾಪರಾಧಾನ್.
ನಿನ್ನಡಿಗೆ ಯಾತ್ರೆ ಮಾಡಿದುದರಿಂದ ನಿನ್ನ ಸರ್ವ ವ್ಯಾಪಕತೆಗೆ ಚ್ಯುತಿ ತಂದೆನು. ನಿನ್ನನ್ನು ಕುರಿತು ಧ್ಯಾನ ಮಾಡಿ ನೀನು ಅಚಿಂತ್ಯನೂ ಎಂಬುದಕ್ಕೆ ಚ್ಯುತಿ ತಂದೆನು. ನಿನ್ನನ್ನು ಸ್ತುತಿಸಿ ನೀನು ವಾಕ್ಯಗೆ ಅತೀತನೆಂಬುದಕ್ಕೆ ಚ್ಯುತಿ ತಂದೆನು. ಪ್ರತಿದಿನ ನಾನು ಮಾಡುವ ಈ ಮೂರು ಅಪರಾಧಗಳನ್ನು ಕ್ಷಮಿಸು.
ಕಾಮೈರಹತ ಧೀರ್ಧಾಂತೋ ಮೃದುಃ ಶುಚಿರಕಿಂಚನಃ ಅನೀಹೋಮಿತಭುಕ್ಷಾಂತಃ ಸ್ಥಿರೋ ಮಚ್ಚರಣೋ ಮುನಿಃ.
ಮುನಿಯ ಬುದ್ಧಿಯು ಕಾಮದಿಂದ ಹತವಾಗಿಲ್ಲ. ಅವನು ಇಂದ್ರಿಯಗಳನ್ನು ಗೆದ್ದಿರುವನು, ಮೃದು ಸ್ವಭಾವದವನು, ಶುಚಿಯಾಗಿರುವವನು, ಏನೂ ಅವನಲ್ಲಿ ಇಲ್ಲ. ಅವನು ಯಾವುದನ್ನು ಬಯಸುವುದಿಲ್ಲ. ಮಿತಾಹಾರಿ, ಶಾಂತನಾಗಿ ಸ್ಥಿರಚಿತ್ತನಾಗಿ ನನ್ನನ್ನೇ ಆಶ್ರಯಿಸಿರುವನು.
ಅಪ್ರಮತ್ತೋ ಗಭೀರಾತ್ಮ ಧೃತಿಮಾಂಜಿತ ಷಡ್ಗುಣಃ ಅಮಾನಿ ಮಾನದಃ ಕಲ್ಪೋ ಮೈತ್ರಃ ಕಾರುಣಿಃ ಕವಿಃ.
ಅವನು ಅಪ್ರಮತ್ತನು, ಗಂಭೀರ ಸ್ವಭಾವದವನು, ಧೃತಿಯಿಂದ ಕೂಡಿದವನು. ಹಸಿವು, ದಾಹ, ದುಃಖ, ಮೋಹ, ವೃದ್ಧಾಪ್ಯ, ಸಾವು ಎಂಬ ಆರು ಗುಣಗಳಿಂದ ಮುಕ್ತನಾದವನು. ತಾನು ಅಹಂಕಾರಿಯಾಗದೆ ಇತರರಿಗೆ ಮರ್ಯಾದೆಯನ್ನು ಕೊಡುವನು. ಅವನು ಸಮರ್ಥನು, ಮೈತ್ರಿಯಿಂದ ಕೂಡಿರುವವನು, ಕರುಣೆಯುಳ್ಳವನು, ಜ್ಞಾನಿಯಾಗಿರುವವನು.
ಕೃಪಾಲುರಕೃತದ್ರೋಹಸ್ಥಿತಿಕ್ಷುಃ ಸರ್ವದೇಹಿನಾಂ ಸತ್ಯಸಾರೋ ನವದ್ಯಾತ್ಮ ಸಮಃ ಸರ್ವೋಪಕಾರಕಃ.
ಅವನು ಕೃಪಾಳು, ಯಾರಿಗೂ ದ್ರೋಹವನ್ನು ಮಾಡುವುದಿಲ್ಲ, ಸರ್ವ ಸಹಿಷ್ಣು, ಸತ್ಯ ಸಾರವೇ ಅವನು, ಪರಿಶುದ್ಧ ಮನಸ್ಸಿನವನು, ಎಲ್ಲರನ್ನೂ ಸಮದೃಷ್ಟಿಯಿಂದ ನೋಡುವವನು, ಎಲ್ಲರಿಗೂ ಉಪಕಾರವನ್ನು ಮಾಡುವವನು.
ಅವಧೂತಲಕ್ಷಣಂ ವರ್ಣೈರ್ಜ್ಞಾತವ್ಯಂ ಭಗವತ್ತಮೈಃ ವೇದವರ್ಣಾರ್ಥತತ್ವ ಜ್ಞೈರ್ವೇದ ವೇದಾಂತವಾದಿಭಿಃ.
ವೇದ ವರ್ಣಗಳ ಅರ್ಥದ ತತ್ವವನ್ನು ಚೆನ್ನಾಗಿ ತಿಳಿದುಕೊಂಡಿರುವ ವೇದ ವೇದಾಂತವಾದಿಗಳಾದ ಆಚಾರ್ಯರಿಂದ ಅವಧೂತನ ಲಕ್ಷಣವನ್ನು ಆ ಪದದ ಅಕ್ಷರಗಳಿಂದ ತಿಳಿದುಕೊಳ್ಳಬೇಕು.
ಆಶಾಪಾಶವಿನಿರ್ಮುಕ್ತ ಆದಿಮಧ್ಯಾಂತ ನಿರ್ಮಲಃ ಆನಂದೇ ವರ್ತತೆ ನಿತ್ಯಂ ಅಕಾರಂ ತಸ್ಯ ಲಕ್ಷಣಂ.
ಅ ಎಂಬ ಮೊದಲನೇ ಅಕ್ಷರಕ್ಕೆ ಆಶಾಪಾಶಗಳಿಂದ ಪಾರಾದವನು, ಪೂರ್ಣವಾಗಿ ನಿರ್ಮಲನಾದವನು, ನಿತ್ಯವೂ ಆನಂದದಲ್ಲಿ ತಲ್ಲೀನನಾಗಿರುವವನು ಎಂದು ಅರ್ಥ.
ವಾಸನಾವರ್ಜಿತ ಯೇನ ವಕ್ತವ್ಯಂಚ ನಿರಾಮಯಂ ವರ್ತಮಾನೇಷು ವರ್ತೇತ ವಕಾರಂ ತಸ್ಯ ಲಕ್ಷಣಂ.
ವ ಎಂಬ ಎರಡನೇ ಅಕ್ಷರಕ್ಕೆ ವಾಸನೆಯಿಂದ ಪಾರಾದವನು, ನಿರಾಮಯನು, ಅನವರತವು ವರ್ತಮಾನದಲ್ಲಿ ತಲ್ಲೀನನಾಗಿರುವವನು ಎಂದು ಅರ್ಥ.
ಧೂಳಿಧೂಸರಗಾತ್ರಾಣಿ ಧೂತಚಿತ್ತೋ ನಿರಾಮಯಃ ಧಾರಣಧ್ಯಾನ ನಿರ್ಮುಕ್ತೋ ಧೂಕಾರಸ್ತಸ್ಯ ಲಕ್ಷಣಂ.
ಧೂ ಎಂಬ ಮೂರನೆಯ ಅಕ್ಷರಕ್ಕೆ ಅವನ ದೇಹ ಧೂಳಿನಿಂದ ತುಂಬಿದ್ದರೂ ಮನಸ್ಸು ಅಶುಚಿಯನ್ನೆಲ್ಲ ಕಳೆದುಕೊಂಡಿರುವುದು, ಧಾರಣ ಧ್ಯಾನಗಳಿಂದ ನಿರ್ಮುಕ್ತನಾಗಿರುವನು ಎಂದು ಅರ್ಥ.
ತತ್ವಚಿಂತಾಧೃತಾಯೇನ ಚಿಂತಾಚೇಷ್ಟಾವಿವರ್ಜಿತಃ ತಮೋಹಂಕಾರ ನಿರ್ಮುಕ್ತ ಸ್ತಕಾರಸ್ತಸ್ಯ ಲಕ್ಷಣಂ.
ತ ಎಂಬ ನಾಲ್ಕನೆಯ ಅಕ್ಷರಕ್ಕೆ ತತ್ವಚಿಂತನೆಯನ್ನು ಮಾಡುವವನು, ಚಿಂತೆಯನ್ನು ಪ್ರವೃತ್ತಿಯನ್ನು ತೊರೆದವನು, ಅಹಂಕಾರದಿಂದ ಪಾರಾದವನು ಎಂದು ಅರ್ಥ.
ದತ್ತಾತ್ರೇಯಾವಧೂತೇನ ನಿರ್ಮಿತಾನಂದರೂಪಿಣ ಯೇ ಪಠಂತಿ ಚ ಶೃಣ್ವಂತಿ ತೇಷಾಂ ನೈವ ಪುನರ್ಭವಃ. ದತ್ತಾತ್ರೇಯವಧೂತೇನ ನಿರ್ಮಿತಾನಂದರೂಪಿಣ ಯೇ ಪಠಂತಿ ಚ ಶೃಣ್ವಂತಿ ತೇಷಾಂ ನೈವ ಪುನರ್ಭವಃ. ತೇಷಾಂ ನೈವ ಪುನರ್ಭವಃ. ತೇಷಾಂ ನೈವ ಪುನರ್ಭವಃ.
ಆನಂದ ಸ್ವರೂಪನು ಅವಧೂತನೂ ಆದ ದತ್ತಾತ್ರೇಯನಿಂದ ಇದು ರಚಿಸಲ್ಪಟ್ಟಿದ್ದು, ಯಾರು ಇದನ್ನು ಪಠಿಸುವರೋ ಕೇಳುವರೋ ಅವರಿಗೆ ಪುನರ್ಜನ್ಮವಿಲ್ಲ. ಇತಿ ಅಷ್ಟಮೋಧ್ಯಾಯಃ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.